ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಏಳನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂಥ ಹಿಂದಿ ವಿಷಯದಲ್ಲಿನ ಪಾಠ ದಸ್ ಮೇರಿ ಅಭಿಲಾಷಾ ಹೈ ಈ ಒಂದು ಪದ್ಯವನ್ನು ಕಂಪ್ಲೀಟಾಗಿ ಈ ಒಂದು ಪದ್ಯದ ವಿವರಣೆಯನ್ನು ನೋಡೋಣ. ಹಾಗೆ ಇದರಲ್ಲಿ ಬರುವಂಥ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ. ಪದ್ಯದ ಒಂದು ವಿವರಣೆಯ ಕೊನೆಯಲ್ಲಿ ಹೊಸ ಪದಗಳ ಅರ್ಥಗಳನ್ನ ಹೇಳ್ತೀನಿ, ಎಲ್ಲರೂ ಕೂಡ ಬರೆದುಕೊಳ್ಳಿ, ಸರಿನಾ? ಹಾಗಾದರೆ ಈ ಪದ್ಯವನ್ನು ಈಗ ಆರಂಭಿಸೋಣ ಬನ್ನಿ. ಪಾಠ ದಸ್ ಮೇರಿ ಅಭಿಲಾಷಾ ಹೈ ಅಂದರೆ ನನ್ನ ಅಭಿಲಾಷೆ ಅಂದರೆ ಏನು ಇಲ್ಲಿ? ಆಸೆ, ನನ್ನ ಆಸೆ ಇದೆ. ಇಲ್ಲಿ ಕವಿ ಏನು ಹೇಳ್ತಾರೆ ನೋಡಿ, ದ್ವಾರಿಕಾ ಪ್ರಸಾದ್ ಮಾಹೇಶ್ವರಿ ಅನ್ನುವಂಥವ್ರು ಈ ಒಂದು ಪದ್ಯವನ್ನು ಬರೆದಿದ್ದಾರೆ. ಅವರ ಆಸೆ ಏನು ಅನ್ನೋದನ್ನು ಈ ಒಂದು ಪದ್ಯದಲ್ಲಿ ಅವರು ಹೇಳ್ತಾರೆ. ಇಸ್ ಕವಿತಾ ಮೇ ಸೇವಾ, ತ್ಯಾಗ, ಸಹನಶೀಲತಾ, ದೃಢತಾ ಆದಿ ಜೀವನ್ ಮೂಲ್ಯೋं को ಅಪ್ನಾನೆ ಕಾ ಸಂದೇಶ ಹೈ. ಈ ಒಂದು ಕವಿತೆಯಲ್ಲಿ ನಾವು ಏನನ್ನು ಕಲಿತೀವಿ ಅಂದರೆ ಸೇವಾ ಮನೋಭಾವನೆ, ತ್ಯಾಗದ ಮನೋಭಾವನೆ, ಹಾಗೆ ಸಹನವನ್ನು ಸಹನೆಯನ್ನು ಅಂದರೆ ತಾಳ್ಮೆಯನ್ನು ಹೊಂದಿಕೊಳ್ಳುವಂಥ ಒಂದು ಗುಣ, ದೃಢತೆ, ಇವೆಲ್ಲವುಗಳು ಜೀವನದ ಮೌಲ್ಯವಾಗಿರ್ತಕ್ಕಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ಒಂದು ಗುಣಗಳನ್ನು ನಮ್ಮಲ್ಲಿ ಒಂದು ತಿಳಿಸುವಂಥ ಒಂದು ಸಂದೇಶ ಈ ಒಂದು ಪದ್ಯದಲ್ಲಿ ಈ ಕವಯಿತ್ರಿ ಹೇಳಿದ್ದಾರೆ. ಏನಪ್ಪ ಅಂದ್ರೆ ಕವಿ ಹೇಳಿದ್ದಾರೆ, ಸೂರಜ್ ಸಾ ಧಮಕು ಮೈ ಚಾಂದ್ ಚಂದಾ ಸಾ ಚಮಕು ಮೈ ಜಲ್ಮಲ್ ಝಲ್ಮಲ್ ಉಜ್ವಲ್ ತಾರೋ ಸಾ ಧಮಕು ಮೈ ಮೇರಿ ಅಭಿಲಾಷಾ ಹೈ. ಕವಿ ಏನು ಹೇಳ್ತಾನೆ ಅಂದರೆ ಇಲ್ಲಿ ಸೂರಜ್ ಅಂದರೆ ಸೂರ್ಯನ ಒಂದು ಹೊಳಪು ನಾನಾಗಿದ್ದೇನೆ, ನಾನಾಗಬೇಕು. ಚಂದ್ ಚಂದ್ರನ ಒಂದು ಚ ಪ್ರಕಾಶ, ಚಂದ್ರನ ಒಂದು ಚಮಕು ಅಂದರೆ ಏನು? ಪ್ರಕಾಶ. ಹಾಗೆ ಝಲ್ಮಲ್ ಝಲ್ಮಲ್ ಉಜ್ವಲ್ ಚಂದ್ರ ಒಂದು ಬೆಳಕು, ತಾರೋಸ ಧಮಕು ನೋಡಿ ತಾರೆಗಳ ಅಂದರೆ ನಕ್ಷತ್ರಗಳ ಒಂದು ಹೊಳೆಯುವಿಕೆ ನಾನು, ಇದು ನನ್ನ ಆಶೆಯಾಗಿದೆ ಅಂತ ಕವಿಯಲ್ಲಿ ಹೇಳ್ತಾರೆ. ಫೂಲೋ ಸಾ ಮಹಕು ಹೈ, ಹೂವುಗಳ ಒಂದು ಏನು ಪರಿಮಳ ನಾನಾಗಿದ್ದೆ, ನಾನಾಗಬೇಕು. ವಿಹಂಗೋ ಸಾ ಚಹಕು ಹೈ ಅಂದರೆ ಪಕ್ಷಿಗಳ ಒಂದು ಕಲರವ ನಾನಾಗಬೇಕು. ಗುಂಜಿತ್ ಕರ್ ವನ್ ಉಪವನ, ಗುಂಜಿತ್ ಅಂದರೆ ಗುಣುಗುವುದು. ಕೋಯಲ್ ಸಾ ಕುಹುಕು ಮೈ ಅಂದರೆ ಕೋಗಿಲೆಯ ಕೂಗು ನಾನು ಆಗಬೇಕು ಅನ್ನುವಂಥ ಆಸೆ ನನಗಿದೆ ಅಂತ ಕವಿಯಲ್ಲಿ ಹೇಳ್ತಾರೆ. ನಬ್ ಸೆ ನಿರ್ಮಲತಾಲು ಶಶಿ ಸೆ ಶೀತಲತಾ ಲೂಂ, ಧರ್ತಿ ಸೆ ಸಹಿಷ್ಣುತಾ, ಪರ್ವತ ಸೆ ದೃಢತಾ ಲೂಂ, ಮೇರಿ ಅಭಿಲಾಷಾ ಹೈ. ನೋಡಿ, ನಭ ಅಂದರೆ ಆಕಾಶ, ಆಕಾಶದಂತೆ ನಿರ್ಮಲತೆಯನ್ನು ನಾನು ಪಡೆದುಕೊಳ್ಬೇಕು. ಶಶಿ ಅಂದರೆ ಚಂದ್ರ, ಚಂದ್ರನಂತೆ ನಾನು ತಂಪಾದಂಥ ಒಂದು ಬೆಳದಿಂಗಳನ್ನು ನೀಡುವಂಥವಳ ನೀಡುವಂಥಾಗಬೇಕು. ಧರತಿ ಸೆ ಸಹಿಷ್ಣುತ, ಭೂಮಿಯಿಂದ ಒಂದು ತಾಳ್ಮೆಯ ಗುಣ, ಸಹಿಷ್ಣುತೆ ತಡೆದುಕೊಳ್ಳುವಂಥ ಒಂದು ಗುಣವನ್ನು ನಾನು ಹೊಂದಬೇಕು. ಪರ್ವತ ಅಂದರೆ ಬೆಟ್ಟ ಗುಡ್ಡದಂತಹ ಒಂದು ದೃಢತೆಯನ್ನು ನನ್ನಲ್ಲಿ ಬೆಳೆಸಿಕೊಳ್ಳಬೇಕು. ಇದು ನನ್ನ ಆಸೆಯಾಗಿದೆ ಅಂತ ಕವಿ ಇಲ್ಲಿ ಎಷ್ಟು ಚೆನ್ನಾಗಿ ನಿಸರ್ಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಕೂಡ ಆಕಾಶ, ಸೂರ್ಯ, ಚಂದ್ರ, ಭೂಮಿ, ಪಕ್ಷಿ, ಹಾಗೆ ಹೂವುಗಳು, ಹಾಗೆ ಪರ್ವತಗಳು, ನಕ್ಷತ್ರಗಳು ಎಲ್ಲವುಗಳಿಂದ ನಾವು ಏನನ್ನು ಕಲಿಬೇಕು ಅನ್ನೋದನ್ನು ಕವಿ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಆಕಾಶದಂತೆ ನಿರ್ಮಲತೆ ನೋಡಿ, ಸೂರ್ಯನಂತಹ ಒಂದು ಹೊಳಪು, ಚಂದ್ರನಂತಹ ಒಂದು ಏನು ಪ್ರಕಾಶಮಾನವಾದಂತಹ ಬೆಳಕು, ಭೂಮಿಯಿಂದ ಸಹಿಷ್ಣುತೆಯ ಒಂದು ಗುಣ, ಎಲ್ಲವನ್ನು ನೋಡಿ, ಪರ್ವತದಿಂದ ಒಂದು ದೃಢತೆಯನ್ನು, ಇವೆಲ್ಲವುಗಳಿಂದ ನಾವು ಏನು ಮಾಡಬೇಕು, ಇವೆಲ್ಲವುಗಳ ಗುಣಗಳನ್ನು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು ಅಂಥ ಆಸೆ, ಅಭಿಲಾಷೆ ನನ್ನಲ್ಲಿದೆ ಅಂತ ಕವಿಯಲ್ಲಿ ತುಂಬ ಚೆನ್ನಾಗಿ ಏನು ಮಾಡಿದ್ದಾರೆ, ವಿವರಣೆಯನ್ನು ಕೊಡ್ತಾರೆ. ಈ ಪದ್ಯದ ವಿವರಣೆ ಇಲ್ಲಿಗೆ ಮುಗಿಯಿತು. ಇದರಲ್ಲಿ ಬರುವಂತಹ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ಈಗ ಒಂದೊಂದಾಗಿ ನೋಡೋಣ ಬನ್ನಿ. ಪಾಠ दस ಮೇರಿ ಅಭಿಲಾಷಾ ಹೈ. ಶಬ್ದಾರ್ಥ: ಸೂರಜ್ ಸೂರ್ಯ, ಧಮಕು ಹೊಳೆಯುವುದು, ಚಂದ ಚಂದ್ರ, ಚಮಕು ಪ್ರಕಾಶಿಸು, ಝಲ್ಮಲ್ ಕೋಲಾಹಲ, ಉಜ್ವಲ್ ಪ್ರಕಾಶಮಾನ, ತಾರೋ ನಕ್ಷತ್ರಗಳು, ಅಭಿಲಾಷ ಆಸೆ, ಮಹಕು ಪರಿಮಳ, ಫೂಲೋ ಹೂವುಗಳು, ವಿಹಂಗೋ ಪಕ್ಷಿಗಳು, ಚಹಕು ಕಲರವ, ಗುಂಜಿತ್ ಗುನುಗುವುದು, ಕೋಯಲ್ ಕೋಗಿಲೆ, ಕುಹುಕು ಕೂಗು. ಹಾಗೆ ಚಮಕನ ಪ್ರಕಾಶಿಸು, ಧಮಕನ ಹೊಳೆಯುವುದು, ಮಹಕನ ಮೂಸಲು, ನಭ ಆಕಾಶ, ದೃಢ ಬಲಶಾಲಿ. ನೋಡಿ, ಈ ರೀತಿಯಾಗಿ ಮೇರಿ ಅಭಿಲಾಷಾ ಹೈ ಈ ಪದ್ಯದಲ್ಲಿ ಬರ್ತಕ್ಕಂತಹ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ಈಗ ನಾವು ನೋಡಿದ್ದೇವೆ. ಎಲ್ಲರೂ ಕೂಡ ಇವುಗಳ ಅರ್ಥಗಳನ್ನು ಬರೆದುಕೊಳ್ಳಿ, ಪೂರ್ತಿ ವಿಡಿಯೋವನ್ನು ನೋಡಿ, ಮೇರಿ ಅಭಿಲಾಷಾ ಪದ್ಯದ ಒಂದು ಸಂಪೂರ್ಣ ವಿವರಣೆಯನ್ನು ಕೂಡ ಅರ್ಥೈಸಿಕೊಳ್ಳಿ, ಸರಿನಾ? ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ. ಧನ್ಯವಾದ.